Hi ಎಲ್ರಿಗೂ ನಮಸ್ಕಾರ. ಸಹಜವಾಗಿ ನಾವು ಎಲ್ಲ ದೇವಸ್ಥಾನಗಳಿಗೆ ಹೋಗ್ತಾ ಇರ್ತೀವಿ, ಬರ್ತಾ ಇರ್ತೀವಿ ಫ್ಯಾಮಿಲಿ ಸಮೇತವಾಗಿ. ಆದರೆ ಕೆಲವೊಂದು ಸ್ಥಳದಲ್ಲಿ ಹೆಣ್ಮಕ್ಳಿಗೆ ಪ್ರವೇಶ ಇರಲ್ಲ. ಆದರೆ ಅದೇ ರೀತಿ ಕೆಲವೊಂದು ದೇವಸ್ಥಾನಗಳಲ್ಲಿ ಗಂಡು ಮಕ್ಕಳಿಗೂ ಪ್ರವೇಶ ಇರಲ್ಲ. ಆ ಥರ ಒಂದು ಸ್ಥಳಗಳನ್ನ ಇವತ್ತು ನಾನು ಲಿಸ್ಟ್ ಮಾಡ್ಕೊಂಬಂದು ಈ ಟ್ರಾವೆಲ್ ವ್ಲಾಗಲ್ಲಿ ಹಾಕ್ತಾಯಿದ್ದೀನಿ. ಬನ್ನಿ ನೋಡೋಣ, ಅದು 6 ದೇವಸ್ಥಾನಗಳು ಯಾವ್ಯಾವುದು ಮತ್ತು ಅಲ್ಲಿ ಯಾಕೆ ಗಂಡಸರಿಗೆ ಪ್ರವೇಶ ಇಲ್ಲ ಅಂತ ನೋಡೋಣ. ಮೊದಲನೇ ದೇವಸ್ಥಾನ ಬಂದು ಅಟ್ಟುಕಲ್ ಭಗವತಿ ದೇವಸ್ಥಾನ. ಇದು ಬಂದು ಕೇರಳ ರಾಜ್ಯದಲ್ಲಿ ಇದೆ. ಇದು ತಿರುವನಂತಪುರಂನಲ್ಲಿರುವಂಥ ಭಗವತಿ ದೇವಸ್ಥಾನ. ಇಲ್ಲಿ ಭಗವತಿ ದೇವಿನ ಪೂಜೆ ಮಾಡ್ತಾರೆ. ಇಲ್ಲಿ ಲಕ್ಷಾಂತರ ಮಹಿಳೆಯರು ಕೂಡ ಇಲ್ಲಿ ಬಂದು ದೇವಿಯ ಆರಾಧನೆ ಕೂಡ ಮಾಡ್ತಾರೆ. ಇಲ್ಲಿ ಐಶ್ವರ್ಯ ಮತ್ತು ಸಮೃದ್ಧಿಗೋಸ್ಕರ ಬಂದು ಜನಗಳು ಪೂಜೆ ಮಾಡ್ತಾರೆ ಅನ್ನೋದು ಒಂದು ನಂಬಿಕೆ. ಎರಡನೇ ದೇವಸ್ಥಾನ ಬಂದು ಚಕ್ಕುಲತು ಕಾವು ಎಂಬ ದೇವಸ್ಥಾನ. ಇದು ಕೇರಳ ರಾಜ್ಯದಲ್ಲೇ ಇದೆ. ಇಲ್ಲಿ ಬಂದು ದುರ್ಗಾದೇವಿನ ಪೂಜೆ ಮಾಡ್ತಾರೆ. ಇಲ್ಲಿ ಬಂದು ಮಹಿಳೆಯರು ಮಾತ್ರ ಹೋಗಿ ಪೂಜೆ ಮಾಡೋದ್ರಿಂದ ಇಲ್ಲಿ ಗಂಡು ಮಕ್ಕಳಿಗೆ ಪ್ರವೇಶ ಇಲ್ಲ ಅಂತ ಆವಾಗಿನಿಂದ ಇವತ್ತಿನವರೆಗೂ ಅದನ್ನು ಫಾಲೋ ಮಾಡ್ತಾ ಬಂದಿದ್ದಾರೆ. ಮೂರನೇ ದೇವಸ್ಥಾನ ಖಂಡಿತವಾಗ್ಲೂ ನೀವು ಗೆಸ್ ಮಾಡಿರ್ಬೋದು ಅಥವಾ ಕೆಲವು ಜನಕ್ಕೆ ಇದು ಗೊತ್ತಿರಲೂಬಹುದು. ಅದು ಬಂದು ಕಾಮಕ್ಯ ದೇವಾಲಯ. ಅದು ಬಂದು ಅಸ್ಸಾಂನಲ್ಲಿದೆ. ಈ ದೇವಸ್ಥಾನ ಬಂದು ವಿಷ್ಣುವಿನ ಸುದರ್ಶನ ಚಕ್ರ ಬಿದ್ದ ಮೇಲೆ ಶಿವನ ಪತ್ನಿಯ ದೇಹದ ಭಾಗ ಇಲ್ಲಿ ಬಿದ್ದಾಗ ಇಲ್ಲಿ ಸತಿ ಇಲ್ಲಿ ಬಿದ್ದಳು ಎಂದು ನಂಬಲಾಗುತ್ತದೆ. ಮತ್ತು ಈ ದೇವಾಲಯವು ಅಸ್ಸಾಂನ ಗುವಾಹಟಿನಲ್ಲಿ ಇದೆ. ಮತ್ತು ಈ ದೇವಸ್ಥಾನಕ್ಕೆ ಹೆಣ್ಮಕ್ಳು ಋತುಮತಿಯಾಗಿದ್ದರೂ ಕೂಡ ಹೋಗಿ ಇಲ್ಲಿ ದೇವಿಯನ್ನು ನಾವು ದರ್ಶನ ಮಾಡ್ಬೋದು ಅಂತ ನಂಬ್ತೀವಿ. ಸೊ ಇದು ಬಂದು ಕಾಮಕ್ಯ ದೇವಾಲಯ. ನಾಲ್ಕನೇದು ಬಂದು ಕುಮಾರಿ ಅಮ್ಮನ ದೇವಸ್ಥಾನ. ಇದು ಬಂದು ತಮಿಳ್ನಾಡಲ್ಲಿದೆ. ಇಲ್ಲಿ ಪಾರ್ವತಿ ದೇವಿನ ಆರಾಧನೆ ಮಾಡ್ತಾರೆ. ಈ ಗರ್ಭಗುಡಿಗೆ ಇಲ್ಲಿ ವಿವಾಹಿತ ಪುರುಷರಿಗೆ ಪ್ರವೇಶ ಇಲ್ಲ ಅಂತ ಕೂಡ ನಂಬ್ತಾರೆ. ಮತ್ತು ಐದನೇ ದೇವಸ್ಥಾನ ಬಂದು ಬ್ರಹ್ಮ ದೇವಾಲಯ. ಇದು ಬಂದು ರಾಜಸ್ಥಾನದಲ್ಲಿದೆ. ಇಲ್ಲಿ ಪುರಾಣದ ಪ್ರಕಾರ ವಿವಾಹಿತ ಪುರುಷರು ಪ್ರವೇಶಿಸುವುದನ್ನು ನಿಷೇಧಿಸಲಾಗಿದೆ ಎಂದು ಆಗಿನಿಂದ ಇವತ್ತಿನವರೆಗೂ ಅದನ್ನು ಕಾಪಾಡ್ಕೊಂಡು ಬಂದಿದ್ದಾರೆ. ಆರನೇ ದೇವಸ್ಥಾನ ಬಂದು ಸಂತೋಷಿ ಮಾತಾ ದೇವಾಲಯ. ಇದು ರಾಜಸ್ಥಾನದಲ್ಲೇ ಇದೆ. ಇದು ಇಲ್ಲೂ ಅಷ್ಟೇ ಪ್ರತಿ ಶುಕ್ರವಾರ ಸಂತೋಷಿ ಎಂಬ ದೇವಿನ ಆರಾಧನೆ ಮಾಡಿಕೊಂಡು ಹೆಣ್ಮಕ್ಳು ಬಂದಿದ್ದಾರೆ. ಸೊ ಇಲ್ಲೂ ಕೂಡ ಪುರುಷರಿಗೆ ಯಾವುದೇ ರೀತಿ ದರ್ಶನ ಮಾಡೋಕ್ಕೆ ಬಿಡಲ್ಲ, ಪ್ರವೇಶ ಕೂಡ ಇಲ್ಲ ಅಂತ ಇವತ್ತಿನವರೆಗೂ ನಂಬ್ಕೊಂಬಂದಿದ್ದಾರೆ. ಸೊ ಈ ಒಂದು 6 ದೇವಸ್ಥಾನಗಳು ಎಷ್ಟೊಂದು ಸಲ ನಮಗೆ ಗೊತ್ತೇ ಇರಲ್ಲ, ಕೆಲವೊಂದು ಗೊತ್ತಿರುತ್ತೆ. ಬಟ್ ನಮ್ಮ ಭಾರತ ದೇಶದಲ್ಲಿ ಇಷ್ಟು ಪ್ಲೇಸಸಲ್ಲಿ ಗಂಡು ಮಕ್ಕಳಿಗೆ ಪ್ರವೇಶನೇ ಇಲ್ಲದೇ ಇರೋಂಥ ಸ್ಥಳಗಳಾಗಿದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. Thank you.